ನಿಮ್ಗಳಿಗೆ ನಾವು ಸದಾ ನಿಮ್ ಜೊತೆ ಇರ್ತೀವಿ. ಯಾವತ್ತೂ ಸಹ ನೀವು ಅನ್ಯತಾ ಭಾವನೆ ಮಾಡಬೇಡಿ, ನಾವು ಹೊರ ರಾಜ್ಯದಿಂದ ಬಂದಿರೋರು ಅಂತೇಳಿ ನಿಮ್ಮ ಮನಸ್ಸಿನಲ್ಲಿ ನಾವು ಇದೇ ಗ್ರಾಮದವರು, ಇದೇ ಊರಿನವರು ಅನ್ನುವಂಥ ಒಂದು ಮನೋಭಾವ ಇಟ್ಕೊಂಡು ನೀವು ಕೆಲಸಗಳನ್ನ ಮಾಡಿ. ನಿಮ್ಗೆ ಯಾವುದೇ ಆದಂಥ ತೊಂದರೆಗಳಾದ್ರೆ ಕಾರ್ಖಾನೆಗಳಲ್ಲಿರ್ಬೋದು, ಬೇರೆ ಯಾರ್ದಾದ್ರು ಗುಂಡಾಸಮ್ ಮಾಡ್ಬೋದು, ರೌಡಿಸಮ್ ಮಾಡ್ಬೋದು, ನಿಮ್ಮ ಮನೆಗಳು ಬಂದು ಬಾಗಿಲು ತೊಟ್ಟಬೋದು, ಈ ತರ ಯಾರಾದ್ರೂ ಮಾಡಿದ್ರೆಗನ ನಮ್ಮ ಗಮನಕ್ಕೆ ತನ್ನಿ, ಅವ್ರ ಮೇಲೆ ಕಾನೂನಿನಲ್ಲಿ ಸೂಕ್ತವಾದಂಥ ಕ್ರಮ ತಗೊಳ್ಳಿಕ್ಕೆ ನಾವು ನಿಮ್ ಜೊತೆ ಇರ್ತೀವಿ. ಯಾವುದೇ ಅಂಜದೆ ಇಂತಿಂತ ಒಳ್ಳೊಳ್ಳೆ ಸರಸ್ವತಿ ಪೂಜೆ, ದುರ್ಗಾ ಪೂಜೆಗಳನ್ನ ನೀವು ಮಾಡ್ತಿದ್ದೀರಾ, ನಿಮ್ಗೆ ಎಲ್ರಿಗೂ ಸಹ ಸದಾ ನಾವೆಲ್ಲ ಗ್ರಾಮಸ್ಥರೆಲ್ಲರೂ ಸಹ, ನಾವೆಲ್ಲ ನಾಯಕರು ಎಲ್ಲರೂ ಸಹ ನಿಮ್ ಜೊತೆ ಇರ್ತೀವಿ ಅಂತೇಳಿ.
ಹೊರ ರಾಜ್ಯಗಳಿಂದ ಬಂದಂತಹ ನಮ್ಮ ಸ್ನೇಹಿತರುಗಳು ಅಂತ ಹೇಳ್ಬೋದು. ಎಲ್ಲರೂ ಸೇರಿ ಒಂದು ಸರಸ್ವತಿ ಪೂಜೆ ಅಂತೇಳಿ ಇಲ್ಲಿ ಒಂದು ಅದ್ದೂರಿಯಾಗಿ ಒಂದು ಕಾರ್ಯಕ್ರಮನ ಮಾಡ್ತಾ ಇರ್ತಾರೆ.
ಇವತ್ತು ನ್ಯೂ ಸ್ಟಾರ್ ಅಸೋಸಿಯೇಟ್ಸ್ ವತಿಯಿಂದ ಇವತ್ತು ಸರಸ್ವತಿ ಪೂಜೆಯನ್ನು ಹಮ್ಮಿಕೊಳ್ಳಲಾಗಿದೆ ಬೊಮ್ಮಸಂದ್ರ ಗ್ರಾಮದಲ್ಲಿ. ಈ ಸರಸ್ವತಿ ಪೂಜೆಯಲ್ಲಿ ಎಲ್ಲ ಹೊರ ರಾಜ್ಯಗಳ ಕಾರ್ಮಿಕರಾಗಲಿ, ವಲಸೆ ಬಂದಿರೋರಾಗಲಿ, ಪ್ರತಿಯೊಬ್ಬರು ಇಲ್ಲಿ ಕೆಲಸ ಮಾಡುವಂಥವ್ರು ಒಗ್ಗಟ್ಟಾಗಿ ಕೂಡಿ ನಮ್ಮ ಇಲ್ಲ ಸ್ಥಳೀಯರ ಎಲ್ಲರ ಸಪೋರ್ಟ್ ತಗೊಂಡು ಇವತ್ತು ಗ್ರ್ಯಾಂಡಾಗಿ ಒಂದು 3,500 4,000 ಜನ ಸೇರುವಂಥ ದೊಡ್ಡ ಪ್ರೋಗ್ರಾಮ್ ಮಾಡಿದ್ದಾರೆ. ಅವ್ರಿಗೆಲ್ಲ ದೇವರು ಒಳ್ಳೇದು ಮಾಡಲಿ.
ಆನೇಕಲ್ ತಾಲೂಕಿನ ಬೊಮ್ಮಸಂದ್ರ ಪುರಸಭೆ ವ್ಯಾಪ್ತಿಯ ಬೊಮ್ಮಸಂದ್ರ ಗ್ರಾಮದಲ್ಲಿ ನ್ಯೂ ಸ್ಟಾರ್ ಅಸೋಸಿಯೇಟ್ಸ್ ವತಿಯಿಂದ ಅದ್ದೂರಿಯಾಗಿ ಸರಸ್ವತಿ ಪೂಜಾ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಇನ್ನು ಸರಸ್ವತಿ ಪೂಜಾ ಕಾರ್ಯಕ್ರಮದಲ್ಲಿ ಸುಮಾರು 3,000 ಹೊರ ರಾಜ್ಯದ ಕಾರ್ಮಿಕರು ಭಾಗವಹಿಸಿದ್ದು ವಿಶೇಷವಾಗಿತ್ತು. ಇನ್ನು ಸರಸ್ವತಿ ಪೂಜಾ ಕಾರ್ಯಕ್ರಮಕ್ಕೆ ಬೊಮ್ಮಸಂದ್ರ ಕೈಗಾರಿಕಾ ಸಂಘದ ಅಧ್ಯಕ್ಷ ಎ.ಪ್ರಸಾದ್ ರವರು ಚಾಲನೆ ನೀಡಿ ನಂತರ ಮಾತನಾಡಿದ ಅವರು, ಹೊರ ರಾಜ್ಯಗಳಿಂದ ಬಂದ ಕಾರ್ಮಿಕರಿಗೆ ಏನೇ ತೊಂದರೆಯಾದರೂ ನಾವು ನಿಮ್ಮ ಜೊತೆಗೆ ಇರುತ್ತೇವೆ, ನೀವು ಕೂಡ ನಮ್ಮ ಅಣ್ಣ ತಮ್ಮಂದಿರೇ ಎಂದರು. ಬೊಮ್ಮಸಂದ್ರ ಗ್ರಾಮದಲ್ಲಿ ಕಳೆದ ಹತ್ತಾರು ವರ್ಷಗಳಿಂದ ಹೊರ ರಾಜ್ಯಗಳಿಂದ ಬಂದ ಕಾರ್ಮಿಕರು ಸರಸ್ವತಿ ಪೂಜಾ ಹಾಗೂ ದುರ್ಗಾ ಪೂಜೆ ಸೇರಿದಂತೆ ಇನ್ನಿತರ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಶ್ರದ್ಧಾ ಭಕ್ತಿಯಿಂದ ಆಚರಿಸುತ್ತಾ ಬರುತ್ತಿದ್ದಾರೆ. ಭಗವಂತ ಅವರಿಗೆ ಒಳಿತನ್ನು ಮಾಡಲಿ ಎಂದು ಶುಭ ಹಾರೈಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಬೊಮ್ಮಸಂದ್ರ ಪುರಸಭೆ ಮಾಜಿ ಸದಸ್ಯರಾದ ಚಲಪತಿರವರು, ಬೊಮ್ಮಸಂದ್ರ ಪುರಸಭೆ ಮಾಜಿ ಅಧ್ಯಕ್ಷ ಗೋಪಾಲ್, ಯುವ ನಾಯಕರಾದ ಬೊಮ್ಮಸಂದ್ರ ಗುರುಪ್ರಸಾದ್, ನಾಗೇಶ್, ಹರೀಶ್, ಕಾರ್ತಿಕ್, ಮುರಳಿ, ಮಂಜಣ್ಣ, ಅರುಣ್, ಲವನ್, ಚಂದ್ರಶೇಖರ್ ರೆಡ್ಡಿ, ಪುನೀತ್, ಅನಿಲ್, ಮಹಂತೇಶ್, ಮಧುಗೌಡ, ಮಂಜುನಾಥ್, ಶಂಕರಪ್ಪ, ಸತ್ಯ ಮತ್ತು ನ್ಯೂ ಸ್ಟಾರ್ ಅಸೋಸಿಯೇಟ್ಸ್ನ ಸುಶ್ರಾಂತ್ ಮಂಡಲ್ ಮತ್ತು ಸ್ನೇಹಿತರು ಭಾಗವಹಿಸಿದರು.
नमस्कार। आज जो बम्संद्रा में गांव का अंदर में न्यू स्टार एसोसिएट्स का सुशांत मंडल और पूरा टीम, सिर्फ एक आदमी नहीं, सारा सब लोग अब मिलके ಸುಶಾಂತ್ ಮತ್ತೆ ಅವರ ತಂಡದವರು ಬೊಮ್ಮಸಂದ್ರದಲ್ಲಿ ಇವತ್ತು जो लोग ने आज सरस्वती पूजा का जो किया है उसका आप मेरे को आमंत्रण किया तो मैं बहुत बहुत आप लोगों को शुक्रिया है। ನನ್ನನ್ನು ಈ ವೇದಿಕೆ ಮೇಲೆ ಕರೆದಿದ್ದಂತ ಎಲ್ಲ ಸುಶಾಂತ್ ಮತ್ತು ತಂಡದವ್ರಿಗೂ ನಮಸ್ಕಾರಗಳು ಹೇಳ್ತಾ, जो मंच के ऊपर बैठा है ये बೊಮ್ಮಸಂದ್ರ गांव का जो पुरसभा का जो प्रेसिडेंट था, सरपंच था गोपाल जी, और एसोसिएशन का जो बೊಮ್ಮಸಂದ್ರ इंडस्ट्रीज एसोसिएशन का आप लोगों को सब लोग जानता होगा, बೊಮ್ಮಸಂದ್ರ इंडस्ट्रीज एसोसिएशन उसका जो सेक्रेटरी है मुरली साहब जी, और इधर का जो नेता है और आप लोग का सारा बच्चों लोगों का साथ में ಯುವಕರ ಜೊತೆಗಳಲ್ಲಿ ಕಣ್ಮಣಿ ಆದಂತ ನಮ್ಮ ಗುರೂಜಿ ಅವರೇ ಮತ್ತೆ ಮಂಜಣ್ಣರವರೇ, और ये जो इधर का जो लोकल में जो मेरा दोस्त और एक है कार्तिक जी, नागेश, हरीश, और जो सामने बैठा है मेरा सारा दोस्त लोग, ನನ್ನ ಮುಂದೆಗಡೆ ವೇದಿಕೆ ಮೇಲೆ ಕೂತಿರುವಂತ ಎಲ್ಲ ನನ್ನ ಸ್ನೇಹಿತರುಗಳೇ, आज जो मेरे को ये कार्यक्रम में बुलाने के लिए सुशांत मंडल ने मेरे को और सब लोग मिलके आके साहब आप लोग ये कार्यक्रम को आने का बहुत साल से अपन अगले साल में लास्ट ईयर किया था, सिर्फ 1000 आदमी लोग आया था, ये बार 3000 आदमी लोग आएगा बोल के ऐसा मैं देखा तो 3000 आदमी लग रहा है मेरे को, मगर 2000 का ऊपर तो है। इसलिए मेरे को बहुत खुश हो रहा है कि ये मंच के ऊपर बैठ के मैं आप लोगों के सामने बात करने के लिए, जो सरस्वती का जो भगवान का जो काम करने के लिए आप लोग मेरे को बुलाया, जो कभी भी तुम लोग आप लोग मेरे को बुलाते रहो, मैं ये ऐसा काम के लिए कभी भी आते रहूंगा। जितना भी बೊಮ್ಮಸಂದ್ರ, ಈಲಲ್ಗಿ, ಕಿತ್ಗಾನಹಳ್ಳಿ, ಕಾಚನಾಕನಹಳ್ಳಿ जितना भी लोग है, मेरा हिसाब से कम से कम बाहर से, मतलब असम, उड़ीसा, बिहार, कलकत्ता, बहुत लोग सारा स्टेट से लोग आप लोग इधर आया है, तो मजबूरी से नहीं आया इधर में, तो आप लोग कुछ करने के लिए आया है। इसका मतलब होता है कि आप लोग इधर बाहर का आदमी लोग कभी भी नहीं हो सकते, सभी भी आप लोग एक गांव के ही आदमी लोग होता है।
ಇಲ್ಲಿ ಬಂದಿರುವಂತಹ ಹೊರ ರಾಜ್ಯಗಳಿಂದ ಬಂದಿರುವಂತಹ ಎಲ್ಲ ನಮ್ಮ ಆತ್ಮೀಯರುಗಳು, ನಮ್ಮ ಸ್ನೇಹಿತರುಗಳು, ನಮ್ಮ ಅಕ್ಕಂದರು, ನಮ್ಮ ತಾಯಂದ್ರುಗಳು ಯಾರು ಸಹ ಅನ್ಯತಾ ಭಾವನೆ ಮಾಡಬಾರ್ದು. ಇವರು ಅಸ್ಸಾಮಿಂದ ಬಂದಿದ್ದಾರೆ, ಕಲ್ಕಟ್ಟಾಯಿಂದ ಬಂದಿದ್ದಾರೆ, ಬಿಹಾರಿಂದ ಬಂದಿದ್ದಾರೆ, ಉತ್ತರ ಪ್ರದೇಶದಿಂದ ಬಂದಿದ್ದಾರೆ ಅಂತ ಇಲ್ಲ. ಅದನ್ನು ನಾವಂತೂ ಸಹಿಸ್ಕೊಳ್ಳೋದೇ ಇಲ್ಲ. ನಮ್ಮ ರಾಜ್ಯಕ್ಕೆ, ನಮ್ಮ ಊರಿಗೆ ಬಂದಿರ್ಬೇಕಾದ್ರೆ ಅವರು ಸಹ ನಮ್ಮ ಊರಿನವರೇ ಅಂತ ಭಾವನೆಯಲ್ಲಿ ನಾವು ಇಟ್ಕೋಬೇಕು. कभी भी ये जो मेरा भाई और एक है चलपति, आप लोग देखा रहेगा, चला प्रसाद बोल के नाम तो बहुत सुना रहेगा। चला प्रसाद लोग ने कभी भी बाहर से जितना लोग अब है, लोग आए हैं, सब लोग अपन आप लोग का साथ में रहूंगा, रात हो दिन हो कभी भी हो, आप लोग तब तक जब तक आप लोग अच्छा काम करते रहेगा, कुछ गलत नहीं किया रहेगा, तब तक के लिए अपन आप लोग का साथ में रहेगा। और ऐसे ही इधर में नागेश अण्णा है, हरीश अण्णा है, अपन का गुरुजी है और कार्तिक है, अपन का सरपंच है जो गोपाल जी है, सब लोग आपका साथ में रहूंगा। आप लोग, मैं रोज आप लोग को देखते रहूंगा रहता है। इंडस्ट्री के अंदर में आप लोग एक एक गारमेंट में काम करते हैं, अलग अलग फैक्ट्री में आप लोग काम करते रहते हैं। जैसे भी जो बमचंद्र इंडस्ट्री एरिया का अपन का जो इंडस्ट्री एरिया का आप लोग काम करते रहेगा, जब भी तक आप लोग रहते इधर रहेगा, कोई तकलीफ नहीं होना चाहिए। मैं ऐसे ही 4 साल पहले एक बार SLN नगर में दुर्गा पूजा का एक कार्यक्रम को मेरे को बुलाया था, तब मैं उधर गया था SLN नगर, आप लोगों को पता लगेगा, इधर ही बाजू में SLN नगर है, बहुत लोग उधर से भी इधर आए रहते हैं मेरे हिसाब से। एक बार उन लोग ने मुझे बोलते थे, साहब रात में लाइट फोड़ता है, घर में आके दरवाजा मारता है और बहुत कुछ गलाटा करते हैं, मोबाइल छीन के जाता है। मैं लोकल आदमी है, मैं लोकल आदमी है, किधर का लोकल आदमी है? कभी भी कोई मैं लोकल बोला तो कभी उन लोग को किसी को डरना नहीं। जब तक आप लोग ठीक हो तब तक किसी को डरना नहीं। हाँ, मैं भी लोकल है, इसका मतलब मैं गलती किया तो मैं लोकल हो तो कुछ भी कर सकता है क्या? नहीं कर सकते है। कानून जो अम्बेडकर लिख के दिया है, कानून ये देश का सबको एक ही होता है। ये सब मैं भी इधर कर्नाटक का आदमी लोग जाके बिहार में काम करते हैं, यूपी में काम करते हैं, इसका मतलब है उधर का लोग तुम बाहर का आदमी बोलो तो नहीं सुनेगा, वो नहीं चलेगा। आप लोग डरना कभी नहीं, ये याद में रख लो। हाँ, लोकल को इज्जत करना, जब उसने आपको इज्जत किया तो, उसने आपको इज्जत नहीं किया तो आप किसी को इज्जत करने का जरूरत नहीं, किसी को सिर बांध के आ आ आ करने का कोई जरूरत नहीं है। कभी भी आप लोगों को ऐसा कुछ तकलीफ हो तो 24x7 चला प्रसाद आप लोगों का साथ में रहेगा, किसी ने डरना नहीं।
सारा अपन गांव वाला है, आदमी लोग है, इंसान लोग होता है। इधर आया अपन मजबूरी के लिए आया, कुछ कमाने के लिए आया, बच्चा लोगों को पढ़ाने के लिए आया, ऐसा इसका चीज के लिए अपन इधर आया है। तो सब आप लोग भी सबको इज्जत करना, ऐसा नहीं है कि आप लोग भी कुछ गलती नहीं करना। मैं यही रिपीटली आपको बोल रहे, जब तक आप लोग का गलती नहीं रहेगा सब तक मैं अपन आपका साथ में रहूंगा, इतना ही। मैं अभी और कुछ ज्यादा बात करने के लिए नहीं, इतना बहुत लोग बाहर से आए हैं। आप लोग इधर आने का बाद में ये अपन का गांव भी डेवलप हुआ, भाड़ा रेंट का भाड़ा का घर बेचता है, सब्जी बेचता है, इधर का सारा धंधा ऐसा इम्प्रूवमेंट हुआ है। सब लोग आप लोग बाहर से आने का बाद में ही सब गांव भी सुधरा है। ऐसा नहीं कि पहले ये गांव कोई सिटी नहीं था, सब आप लोग आने के बाद में, इंडस्ट्रीज आने के बाद में, सब आने के बाद में ये गांव सब सुधरा है। इसलिए आप लोग का भी अपन को जरूरत है, अपन का भी आप लोग को जरूरत होता है। ये सब मैं बोलने का बाद में भगवान आप लोगों को अच्छा करने दो। सरस्वती पूजा आप लोग कर रहे हैं, हर साल करो, हर साल मेरे को भी बुलाओ। अगर आप लोगों को चांस मिला तो मेरा साइड से आप लोगों को जो मेरा सपोर्ट चाहिए मैं दूंगा, और मेरा नंबर सब लोग के पास में मिलूंगा, आपका सुशांत के पास मिलूंगा। एक बार ऐसा ही हुआ था, एक गारमेंट फैक्ट्री था इधर में अरविंद बोल के, उधर में चितकनहल्ली में तो रहता था। एक लड़की ने ऊपर से नीचे गिर गया जो बंगाल से आया था, तो मेरे को बुलाया सब लोग आके, मैं जाए के 4 लाख रुपए का सेटलमेंट करके दिले। ऐसा तो मैंने 100 सेटलमेंट करके दिए बाहर के जो आदमी लोग आए हैं। ऐसा आप लोगों को कभी भी कोई फैक्ट्री में तकलीफ हुआ, कोई मैनेजमेंट से तकलीफ हुआ, किसी को आपको सैलरी नहीं दिया, काम से निकाला, कुछ तकलीफ रहने से कभी भी आके मेरे को मिल सकता है। मेरे से जितना हो सकता है उतना मैं आप लोगों के लिए मदद करूंगा। और बहुत लोग इधर में मोबाइल चोरी करता है, पिट पॉकेट करता है, पैसा वसूल करता है और रोडिज्म करता है, चाकू दिखाता है। तब ऐसा रहने से आप लोग कोई डरना नहीं। 112 पुलिस स्टेशन का 112 को नंबर को फोन करो, पुलिस स्टेशन को फोन करो। अगर आप तभी भी आप लोगों को कुछ पुलिस स्टेशन से मदद नहीं मिला तो मेरे को मिलो, मैं आप लोगों को पुलिस स्टेशन से बात करके आपको जो अन्याय हुआ वो ठीक करने के लिए मैं जरूर करूंगा। हाँ, अभी मेरा अरुण भाई भी आ गया, मेरा दोस्त अरुण भी आया। अरुण भी आप लोगों के साथ में कभी भी बहुत कुछ जो बाहर से आया उन लोगों का साथ में अरुण भी कभी भी रहता है। मेरे को अरुण आप लोगों के बारे में कभी भी कुछ बोलते रहता है। अरुण को भी एक ताली लगा दो मेरे साथ में।
इधर में अभी इधर गुरु जी है, कार्तिक है, गुरु कार्तिक है, सब लोग आप लोग का साथ में आप लोग को मिलने के लिए। और एक महीने का बाद में कुछ इलेक्शन भी आने वाला है, उन लोग भी इधर से करने वाला है। आप लोगों का सारा आशीर्वाद इन लोग का ऊपर होना चाहिए। ये आप लोग याद में रख के आप लोग देखो, पॉलिटिक्स नहीं बात करते इधर में, फिर भी जो काम करते हैं, जो आप लोग को मदद करता है, आप लोग को कभी भी पीछे रहते हैं, आप लोग सब लोग उन लोग का साथ रहो। तभी उन लोग अगर आप लोग को साथ नहीं किए तो मैं इधर आऊंगा, मेरे को मिलो, ठीक है। आप लोग को सब लोगों को ये कार्यक्रम में बहुत ज्यादा बात किया लगता है मेरे को, अगर और ज्यादा बात किया तो आप लोग को बेजार होगा, क्योंकि अभी डांस का प्रोग्राम, गाना का सुनने का सब आप लोग वेट करते रहेगा। आप लोग सब लोग मिलके सुशांत और टीम ने मेरे को न्यू स्टार एसोसिएट्स का जो लोग बुला के मेरे को इधर बात करने के लिए इतना मौका दिया है, सब लोगों को मैं धन्यवाद करता है। Okay, thank you. ನನ್ನನ್ನು ಇಲ್ಲಿ ಕರೆದು ವೇದಿಕೆ ಮೇಲೆ ಮಾತಾಡಿಸಿದಂತ ನನ್ನೆಲ್ಲ ಅನ್ಯ ರಾಜ್ಯಗಳಿಂದ ಬಂದಂಥವರು, ನಮ್ಮ ಸ್ಥಳೀಯರು ಮತ್ತೆ ಎಲ್ಲರಿಗೂ ಸಹ ನಾನು ಒಂದಿನ ಮಾತಾಡ್ತಾ ಮಾಡ್ತಾ ನನಗೆ ಅವಕಾಶ ಮಾಡಿಕೊಟ್ಟಂತೆ ನಿಮಗೆಲ್ರಿಗೂ ನಮಸ್ಕಾರ ಮಾಡಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. सब लोगों को अच्छा होने दो, भगवान भला करने दो।
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನನ್ನ ಗುರುಗಳು, ಹಿತೈಷಿಗಳು, ಬೊಮ್ಮಸಂದ್ರ ಇಂಡಸ್ಟ್ರೀಸ್ ಅಧ್ಯಕ್ಷರು ಆದಂಥ ಪ್ರಸಾದ್ ಅಣ್ಣವರೇ, ಹಾಗೆ ಸ್ಥಳೀಯರು ಆದಂಥ ನಮ್ಮ ಕೌನ್ಸಿಲರ್ ಆದಂಥ ಗುರುಪ್ರಸಾದ್ರವರೇ, BA Murali sir ಅವರೇ, ಮಂಜಣ್ಣನವರೇ, ಹಾಗೆ ಇಲ್ಲಿನ ಸ್ಥಳೀಯರು ಆದಂಥ ನಾಗೇಶ್ ಅಣ್ಣವರೇ, ಹರೀಶ್ ಅಣ್ಣವರೇ, ಹಾಗೆ ಇಲ್ಲಿನ ಯುವ ಮುಖಂಡರು, ಮುಂದಿನ ಆಕಾಂಕ್ಷಿಗಳು ಆದಂಥ ಕಾರ್ತಿಕ್ರವರೇ, ಏನು ಇವತ್ತು ಈ ದಿನ ಬೊಮ್ಮಸಂದ್ರ ಗ್ರಾಮದಲ್ಲಿ ಈ ಥರ ಒಂದು ಕಾರ್ಯಕ್ರಮನ ನೋಡೋದೇ ನಮಗೆ ಒಂದು ಖುಷಿ ಆಗ್ತಿದೆ. ಯಾಕಂದ್ರೆ ದೇವರ ಕಾರ್ಯಕ್ರಮಗಳನ್ನ ಹೆಚ್ಚೆಚ್ಚಾಗಿ ಇಲ್ಲಿ ನಾವು ನೋಡ್ತಾ ಇರ್ತೀವಿ. ಆದರೆ ಎಲ್ಲ ನಾವು ಸ್ಥಳೀಯವಾಗಿ ಬೊಮ್ಮಸಂದ್ರದವರು ಮತ್ತೆ ನಮ್ಮ ಸ್ಥಳೀಯರು ಮಾಡೋದನ್ನ ನಾವು ನೋಡಿರ್ತೀವಿ. ಆದರೆ ಇವತ್ತು ಇಷ್ಟು ಜನ ಹೊರ ರಾಜ್ಯದವರು, ನಮ್ಮ ಸುತ್ತಮುತ್ತಲಿನ ರಾಜ್ಯದವರು ಇಷ್ಟೊಂದು ಜನಗಳು ಸೇರಿಕೊಂಡು ಈ ಥರ ಒಂದು ಅದ್ಧೂರಿ ಕಾರ್ಯಕ್ರಮಗಳನ್ನ ಮಾಡೋದು ನಾವು ಕೆಲವೇ ಕೆಲವು ಗ್ರಾಮಗಳಲ್ಲಿ ನೋಡ್ಬೋದು. ಅಂಥ ಗ್ರಾಮಗಳಲ್ಲಿ ನಮ್ಮದು ಒಂದು ಅಂತ ಹೇಳೋದಕ್ಕೆ ನಾನು ಖುಷಿ ಪಡ್ತೀನಿ. ಯಾಕಂದ್ರೆ ಇಷ್ಟೊಂದು ಜನ ಸೇರೋದಕ್ಕೆ ಇಲ್ಲಿ ಇಲ್ಲಿನ ಸ್ಥಳೀಯರು ಅವ್ರಿಗೆ ಅಷ್ಟೊಂದು ಬೆಂಬಲವನ್ನು ಸೂಚಿಸುತ್ತಾರೆ. ಅವ್ರಿಗೆ ಸಹಾಯವಾಗಿ ನಮ್ಮ BA ಅಧ್ಯಕ್ಷರಾದಂಥ ಇಂಥ ಸುಮಾರು ಜನಗಳು ಅವರ ಬೆಂಬಲವಾಗಿ ನಿಂತ್ಕೊಂಡು ಇಂಥ ಅದ್ದೂರಿ ಕಾರ್ಯಕ್ರಮಗಳು ಮಾಡೋದಕ್ಕೆ ಅವ್ರಿಗೆ ಬೆಂಬಲವಾಗಿ ನಿಂತಿರ್ತಾರೆ. ಇಂಥ ಇನ್ನೂ ಏನು ಅವ್ರುಗಳಿಗೆ ಆ ಕಾರ್ಖಾನೆಗಳಲ್ಲಾಗಿರ್ಬೋದು, ಅವರ ಕೆಲಸಗಳಲ್ಲಾಗಿರ್ಬೋದು, ಏನಾದರೂ ತೊಂದರೆಗಳಾದಂಥ ಸಂದರ್ಭಗಳಲ್ಲಿ ಅವರು ಯಾವುದೇ ಒಂದು ಮುಚ್ಚುಮರೆ ಇಲ್ಲದೆ ಅವ್ರ ಹತ್ರ ಅಂತ ಕಷ್ಟಗಳನ್ನ ಹೇಳ್ಕೊಂಡಾಗ ಅವರು ನಿಮಗೆ ಸಹಾಯ ಆಗ್ತಾರೆ. ಎಷ್ಟೋ ಜನಗಳ ಕುಟುಂಬಗಳಿಗೆ ಅವರು ಆಧಾರವಾಗಿದ್ದಾರೆ ಬೊಮ್ಮಸಂದ್ರದಲ್ಲಿ. ಅದೇ ಥರನೇ ನಿಮಗೂ ಕೂಡ ಏನಾದರೂ ಹೆಲ್ಪು ಅಂತ ಸಹಾಯಗಳು, ಕ್ರಿಟಿಕಲ್ ಸಿಚುವೇಶನ್ಗಳು ಏನೀಗ ಸ್ಟೇಷನ್ಗಳಂತದಾಗಿರ್ಬೋದು, ಕಂಪ್ನಿಗಳಲ್ಲಿ ಯಾವುದಾದ್ರೂ ಅವರ ಕೆಲಸಗಳಿಂದ ತೆಗೆದಾಕಿರೋದಂಥದ್ದಾಗಿರ್ಬೋದು, ಮತ್ತೆ ಯಾವ್ದಾದ್ರು ಸ್ಥಳೀಯರು ಅವರ ಪಕ್ಕದಲ್ಲಿರೋ ಪಕ್ಕ ಸ್ವಂತ ಮನೆಗಳು ಅಂತ ಹೇಳ್ಕೊಂಡು ಬರ್ತಾರಲ್ಲ, ಅವ್ರೇನಾದ್ರು ತೊಂದರೆಗಳು ಕೊಟ್ಟಂತ ಸಂದರ್ಭಗಳಲ್ಲಿ ನೀವೇನಾದ್ರೂ ಅವ್ರ ಹತ್ರ ನಿಮ್ಮ ಕಷ್ಟಗಳನ್ನ ಹೇಳ್ಕೊಂಡ್ರೆ ಅವರು ಯಾವುದೇ ಲೋಕಲ್ ಅವರಂತಾಗ್ಲಿ ಅಥವಾ ಹೊರಗಡೆ ಅವರಂತಾಗ್ಲಿ ಯಾರಿಗೂ ಸಪೋರ್ಟ್ ಮಾಡಿದ್ರೆ ನ್ಯಾಯ ಯಾರ ಪರವಾಗಿರುತ್ತೆ ಅವ್ರುಗಳಿಗೆ ಸಹಾಯ ಮಾಡೋಂಥ ನಿಟ್ಟಿನಲ್ಲಿ ಅವ್ರು ಕೆಲಸ ಮಾಡ್ತಾ ಇರ್ತಾರೆ. ಅದೇ ರೀತಿ ನಿಮ್ದು ಏನಾದರೂ ಅಂತ ತೊಂದರೆಗಳಿದ್ರೆ ಹೇಳ್ಕೊಳ್ಳಿ. ಇನ್ನೂ ಈ ಥರದ್ದು ಕಾರ್ಯಕ್ರಮಗಳು ಚೆನ್ನಾಗಾಗ್ಲಿ. ಇಂಥ ಸರಸ್ವತಿ ಪೂಜೆ ಇಂಥ ನಮ್ಮ ಗ್ರಾಮದಲ್ಲಿ ಆಗಿರೋದು ನನಗೂ ಕೂಡ ಖುಷಿಯಾದಂಥ ಸಂದರ್ಭಗಳು ಇನ್ನೂ ಚೆನ್ನಾಗಾಗ್ಲಿ ಅಂತ ನಾನು ಆ ದೇವರಲ್ಲಿ ಬೇಡ್ಕೊಂತ ಈ ಥರ ಯಾರು ಈ ಕಾರ್ಯಕ್ರಮನ ಆಯೋಜನೆ ಮಾಡಿರ್ತಾರೆ ಅವ್ರಿಗೆ ನಾನು ಧನ್ಯವಾದಗಳನ್ನ ಹೇಳ್ತಾ.
ಬೊಮ್ಮಸಂದ್ರ ಗ್ರಾಮದ ಒಳಗಡೆ ಪ್ರತಿ ವರ್ಷದಂತೆ ಈ ವರ್ಷನೂ ಸಹ ಸರಸ್ವತಿ ಪೂಜೆನ ಒಂದು ಕಾರ್ಯಕ್ರಮನ ಹೊರ ರಾಜ್ಯಗಳಿಂದ ಅಂತ ಬಂದಂತ ನಮ್ಮ ಎಲ್ಲ ಆತ್ಮೀಯರುಗಳು ಅಂತ ಹೇಳಿದ್ರೆ ಅಸ್ಸಾಂ ಇರ್ಬೋದು, ಬಿಹಾರ್ ಇರ್ಬೋದು, ಒರಿಸ್ಸಾ, ಕಲ್ಕಟ್ಟ, ಉತ್ತರ ಪ್ರದೇಶ, ಬಿಹಾರ ಎಲ್ಲ ರಾಜ್ಯಗಳಿಂದ ಬಂದು ಇಲ್ಲಿ ಕಾರ್ಮಿಕರು ಎಲ್ಲರೂ ಸಹ ಇಲ್ಲಿ ಕೆಲಸ ಮಾಡ್ತಿರುವಂತ ಎಲ್ಲ ಕಾರ್ಮಿಕರುಗಳ ಒಂದು ಇದರ ಮುಖಾಂತರವಾಗಿ ಎಲ್ಲರೂ ಸಹ ಬಂದು ಇವತ್ತು ಒಂದು ಕಾರ್ಯಕ್ರಮನ ಮಾಡಿದ್ರು. ಪ್ರತಿ ವರ್ಷನೂ ಮಾಡ್ತಿರ್ತಾರೆ. 500 ಜನ, 1000 ಜನ, 1500 ಜನ ಆ ಥರ ಸೇರ್ತಿದ್ರು. ಈ ವರ್ಷ ಗೊತ್ತಿಲ್ಲ ನನಗೆ, ಅವರೆಲ್ಲರೂ ಸೇರಿ ಇವತ್ತು ಎಷ್ಟು ಒಗ್ಗಟ್ಟಾಗಿದ್ದಾರೆ ಅಂತ ಹೇಳಿದಾಗ ಒಂದು 3,500 ಜನ ಅಷ್ಟು ಸೇರಿದ್ದಾರೆ. ನೀವು ಸಹ ಕ್ಯಾಮ್ರಾ ಕಣ್ಣುಗಳಲ್ಲಿ ನೋಡಿದ್ದೀರಾ. ಸರಸ್ವತಿ ಪೂಜೆ ದೇವರ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದಿದ್ರು, ನಮ್ಮ ಕೈಲಾದಂಥ ಸಹಾಯನನ್ನು ಕೇಳಿದ್ರು. ಹೊರ ರಾಜ್ಯಗಳಿಂದ ಬಂದಂತರು ನಾವು ಮಾಡಿದೀವಿ. ಅವ್ರಿಗೆ ಹೇಳಿದೀವಿ, ಮುಂದೆನೂ ನಿಮ್ಗಳಿಗೆ ಏನಾದ್ರೂ ಈ ತರ ಇದ್ದಾಗ ಮಾಡ್ತೀವಿ. ನೀವೆಲ್ಲರೂ ಸಹ ಹೊರ ರಾಜ್ಯಗಳಿಂದ ಬಂದಿರ್ಬೇಕಾದ್ರೆ ನಿಮ್ಗೆ ಯಾವತ್ತೂ ಸಹ ನಾವು ಹೊರ ರಾಜ್ಯಗಳಿಂದ ಬಂದಿದ್ದೀವಿ ಅನ್ನೋಂಥ ಒಂದು ಅಪನಂಬಿಕೆ ಬೇಡ. ನಂಬಿಕೆಯಲ್ಲಿ ನೀವು ಕೆಲಸ ಮಾಡಿ. ನಿಮಗೆ ಜೊತೆನಲ್ಲಿ ಇರುವಂತ ಗ್ರಾಮಸ್ಥರು ಎಲ್ಲರೂ ಸಹ ನಿಮ್ಮ ಜೊತೆನಲ್ಲಿ ಚೆನ್ನಾಗಿ ನಡ್ಕೊಳ್ತಾರೆ. ನೀವು ಸಹ ಕಾನೂನಿನ ಚೌಕಟ್ಟಿನ ಒಳಗಡೆ ಚೆನ್ನಾಗಿರಿ. ನಿಮ್ಗಳಿಗೆ ನಾವು ಸದಾ ನಿಮ್ ಜೊತೆ ಇರ್ತೀವಿ. ಯಾವತ್ತೂ ಸಹ ನೀವು ಅನ್ಯತಾ ಭಾವನೆ ಮಾಡಬೇಡಿ, ನಾವು ಹೊರ ರಾಜ್ಯದಿಂದ ಬಂದಿರೋರು ಅಂತೇಳಿ ನಿಮ್ಮ ಮನಸ್ಸಿನಲ್ಲಿ ನಾವು ಇದೇ ಗ್ರಾಮದವರು, ಇದೇ ಊರಿನವರು ಅನ್ನುವಂಥ ಒಂದು ಮನೋಭಾವ ಇಟ್ಕೊಂಡು ನೀವು ಕೆಲಸಗಳನ್ನ ಮಾಡಿ. ನಿಮ್ಗೆ ಯಾವುದೇ ಆದಂಥ ತೊಂದರೆಗಳಾದ್ರಾಗನ ಕಾರ್ಖಾನೆಗಳಲ್ಲಿರ್ಬೋದು, ಬೇರೆ ಯಾರ್ದಾದ್ರು ಗುಂಡಾಸಮ್ ಮಾಡ್ಬೋದು, ರೌಡಿಸಮ್ ಮಾಡ್ಬೋದು, ನಿಮ್ಮ ಮನೆಗಳು ಬಂದು ಬಾಗಿಲು ತೊಟ್ಟಬೋದು, ಈ ತರ ಯಾರಾದ್ರೂ ಮಾಡಿದ್ರಾಗನ ನಮ್ಮ ಗಮನಕ್ಕೆ ತನ್ನಿ. ಅವ್ರ ಮೇಲೆ ಕಾನೂನಿನಲ್ಲಿ ಸೂಕ್ತವಾದಂಥ ಕ್ರಮ ತಗೊಳ್ಳಿಕ್ಕೆ ನಾವು ನಿಮ್ ಜೊತೆ ಇರ್ತೀವಿ. ಯಾವುದೇ ಅಂಜದೆ ಇಂತಿಂತ ಒಳ್ಳೊಳ್ಳೆ ಸರಸ್ವತಿ ಪೂಜೆ, ದುರ್ಗಾ ಪೂಜೆಗಳನ್ನ ನೀವು ಮಾಡ್ತಿದ್ದೀರಾ. ನಿಮ್ಗೆ ಎಲ್ರಿಗೂ ಸಹ ಸದಾ ನಾವೆಲ್ಲ ಗ್ರಾಮಸ್ಥರೆಲ್ಲರೂ ಸಹ, ನಾವೆಲ್ಲ ನಾಯಕರು ಎಲ್ಲರೂ ಸಹ ನಿಮ್ ಜೊತೆ ಇರ್ತೀವಿ ಅಂತೇಳಿ. ಮತ್ತೆ ಅದರಲ್ಲೂ ವಿಶೇಷವಾಗಿ ಸ್ಟಾರ್ ಅಸೋಸಿಯೇಟ್ಸ್ ಅಂತ ಹೇಳ್ಬಿಟ್ಟು ಏನೊಂದು ಮಾಡ್ಕೊಂಡಿದ್ದಾರೆ ಸುಶಾಂತ್ ಮಂಡಲ್ ಮತ್ತೆ ಅವ್ರ ತಂಡ ಸುಮಾರು ಒಂದು 100-150 ಜನ ಎಲ್ಲ ಸೇರ್ಕೊಂಡು ಮಾಡಿದ್ದಾರೆ. ಇವತ್ತು ಈ ಕಾರ್ಯಕ್ರಮದಲ್ಲಿ ಸುಮಾರು 80% ಅಷ್ಟು ಮಹಿಳೆಯರಿದ್ದಾರೆ. ಎಲ್ಲರೂ ಸಹ ಸೇರಿದ್ದಾರೆ ಅಂದ್ರೆ ಅವ್ರದ್ದು ಅಷ್ಟು ಒಗ್ಗಟ್ಟಾಗಿದೆ, ದೇವ್ರ ಮೇಲೆ ಅಷ್ಟು ಭಕ್ತಿ ಇದೆ ಅಂತ ಹೇಳೋ ಕಾರಣ. ಅದಕ್ಕೆ ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ಮುಂದಿನ ವರ್ಷ ಇನ್ನೂ ಹೆಚ್ಚೆಚ್ಚಾಗಿ ಚೆನ್ನಾಗಿ ಮಾಡ್ಲಿ ಅಂತ ಹೇಳ್ತಾ.
ಏನು ಈ ದಿನ ಬೊಮ್ಮಸಂದ್ರ ಗ್ರಾಮದಲ್ಲಿ ಇವತ್ತು ನಮ್ಮ ಹೊರ ರಾಜ್ಯಗಳಿಂದ ಬಂದಂತಹ ನಮ್ಮ ಸ್ನೇಹಿತರುಗಳು ಅಂತ ಹೇಳ್ಬೋದು, ಎಲ್ಲರೂ ಸೇರಿ ಒಂದು ಸರಸ್ವತಿ ಪೂಜೆ ಅಂತೇಳಿ ಇಲ್ಲಿ ಒಂದು ಅದ್ದೂರಿಯಾಗಿ ಒಂದು ಕಾರ್ಯಕ್ರಮನ ಮಾಡ್ತಾ ಇರ್ತಾರೆ. ಇದು ನಾವು ನೋಡ್ತಾನೆ, ನಾವು ಬರೀ ಗಣೇಶ ಪೂಜೆಗಳು ಅಥವಾ ಗಣೇಶ ಹಬ್ಬದಿಂದ ನೋಡ್ತಾ ಇದ್ದ ಕಾರ್ಯಕ್ರಮಗಳಿಗಿಂತ ಹೆಚ್ಚು ಅದ್ದೂರಿಯಾಗಿ ಕಾರ್ಯಕ್ರಮನ ಮಾಡಿರ್ತಾರೆ. ಅವ್ರಿಗೆ ನಾವು ನಮ್ಮನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಕರೆದಿರ್ತಾರೆ. ಅವ್ರಿಗೆ ನಾವೆಲ್ಲ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀವಿ. ಯಾಕಂದ್ರೆ ಇಷ್ಟೊಂದು ಜನಗಳು ಸೇರಿರುವಂತಹ ಒಂದು ಜಾಗಕ್ಕೆ, ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನು ಆಹ್ವಾನ ಮಾಡಿರ್ತಾರೆ. ನಾವು ಅವ್ರಿಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀವಿ. ಇನ್ನೂ ಮುಂದಿನ ದಿನಗಳಲ್ಲಿ ಹೆಚ್ಚಾಗಿ ಚೆನ್ನಾಗಿ ಇನ್ನೂ ಚೆನ್ನಾಗಿ ಮಾಡ್ಲಿ ಅಂತ ನಾನು ಅವ್ರಿಗೆ ಆ ದೇವರಲ್ಲಿ ಕೋರ್ತೀನಿ.
ನಮಸ್ಕಾರ. ಇವತ್ತು ನ್ಯೂ ಸ್ಟಾರ್ ಅಸೋಸಿಯೇಟ್ಸ್ ವತಿಯಿಂದ ಇವತ್ತು ಸರಸ್ವತಿ ಪೂಜೆಯನ್ನು ಹಮ್ಮಿಕೊಳ್ಳಲಾಗಿದೆ ಬೊಮ್ಮಸಂದ್ರ ಗ್ರಾಮದಲ್ಲಿ. ಈ ಸರಸ್ವತಿ ಪೂಜೆಯಲ್ಲಿ ಎಲ್ಲ ಹೊರ ರಾಜ್ಯಗಳ ಕಾರ್ಮಿಕರಾಗಲಿ, ವಲಸೆ ಬಂದಿರೋರಾಗಲಿ, ಪ್ರತಿಯೊಬ್ಬರು ಇಲ್ಲಿ ಕೆಲಸ ಮಾಡುವಂಥವ್ರು ಒಗ್ಗಟ್ಟಾಗಿ ಕೂಡಿ ನಮ್ಮ ಇಲ್ಲ ಸ್ಥಳೀಯರ ಎಲ್ಲರ ಸಪೋರ್ಟ್ ತಗೊಂಡು ಇವತ್ತು ಗ್ರ್ಯಾಂಡಾಗಿ ಒಂದು 3,500 4,000 ಜನ ಸೇರುವಂಥ ದೊಡ್ಡ ಪ್ರೋಗ್ರಾಮ್ ಮಾಡಿದ್ದಾರೆ. ಅವ್ರಿಗೆಲ್ಲ ದೇವರು ಒಳ್ಳೇದು ಮಾಡಲಿ. ಇದೇ ಥರ ಸರಸ್ವತಿ ಪೂಜೆ ಆಗಲಿ, ದುರ್ಗಾ ಪೂಜೆ ಆಗಲಿ, ನಮ್ಮ ಸ್ಥಳೀಯರು ಯಾವತ್ತೂ ಅವ್ರಿಗೆ ನೆರವಾಗಿರ್ತೀವಿ. ಮತ್ತು ಅವ್ರಿಗೆ ಯಾವತ್ತೂ ಏನೇ ಕಷ್ಟ ಸುಖಗಳು ಬಂದರೂ ಭಾಗಿಯಾಗ್ತೀವಿ ಅಂತ ಹೇಳ್ತಾ ಪರವಾಗಿ ಯಾವಾಗಲೂ ಇರ್ತೀವಿ. ಈಗಲಿಂದಲ್ಲ, 10 ವರ್ಷ 15 ವರ್ಷದಿಂದ ಅದೇ ಕೆಲಸ ಮಾಡ್ಕೊಂಡ್ ಬಂದಿದ್ದೀವಿ. ಕಾರ್ಯಕ್ರಮಕ್ಕೆ ನಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಿದ ನಮ್ಮ ಗುರುಗಳಾದಂಥ ಚಲಪ್ರಸಾದ್ ಅವರು ಇಬ್ಬರಿಗೂ ಮತ್ತೆ ನಮ್ಮೆಲ್ಲರಿಗೂ ಬಂದು ಆಶೀರ್ವಾದ ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಲು ಅವರು ತುಂಬಾ ಸಹಕರಿಸಿರ್ತಾರೆ. ಅವರಿಗೆ ನನ್ನ ಧನ್ಯವಾದಗಳು.
ಇವತ್ತಿನ ದಿವಸ ಈ ಸರಸ್ವತಿ ಪೂಜೆ ಅಂತೇಳಿ ನಮ್ಮ ಪ್ರದೇಶಕ್ಕೆ ಬಂದಿರತಕ್ಕಂಥ, ನಮ್ಮ ಇಂಡಿಯಾದಲ್ಲಿರ್ತಕ್ಕಂಥ, ಇತರ ಭಾಗದಲ್ಲಿ ಬಂದಿರತಕ್ಕಂಥ ಜನಗಳು ಬಂದು ಇಲ್ಲಿ ಒಂದು ಸರಸ್ವತಿ ಪೂಜೆಯನ್ನು ಆಯೋಜನೆ ಮಾಡಿದ್ದಾರೆ. ಆದರೆ ಈ ಆಯೋಜನೆ ನೋಡಿ ನಮ್ಗೆ ತುಂಬಾ ಖುಷಿಯಾಗಿದೆ. ಕಾರಣ ಏನಂತಂದ್ರೆ, ಈಗ ಜನ ಸಂದಣಿ ಕಾರ್ಯ ಒಂದು ಈಗ ಬೊಮ್ಮಸಂದ್ರ ಇಂಡಸ್ಟ್ರೀಸ್ ಅಸೋಸಿಯೇಷನ್ ವತಿಯಿಂದ ಮಾತಾಡೋದಾದ್ರೆ, ನಮ್ಮ ಕಾರ್ಖಾನೆಗಳು ಹೋಗ್ಬೇಕು ಅಂತ ಹೇಳಿದ್ರೆ ನಮ್ಗೆ ಜನ ಬೇಕೇ ಬೇಕು. ಈಗ ಮ್ಯಾನ್ ಮೆಥಡ್ ಮಿಷನರಿ ಅಂತ ಹೇಳ್ತೀವಿ, ಅದರಲ್ಲಿ ಮ್ಯಾನ್ ಅನ್ನೋದು ಅತಿ ಉತ್ತಮ. ಹೆಂಗೆ ನಮ್ಮ ಸೈನಿಕರು ನಮ್ಮ ಗಡಿ ಕಾಯ್ತಾರೋ ಹಂಗೆ ನಮ್ಮ ಕಾರ್ಮಿಕರು ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡಲ್ಲ ಅಂದ್ರೆ ಯಾವುದೇ ಕಾರ್ಮಿಕರು ಮುಂದೆ ಹೋಗಲ್ಲ. ಹಂಗಾಗಿ ನಮ್ಮ ಎಲ್ಲ ಕಾರ್ಮಿಕರ ಓನರ್ಸ್ ಕಡೆಯಿಂದ ನಾನು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಅವ್ರು ಇದೇ ರೀತಿ ಎಲ್ಲ ಒಗ್ಗಟ್ಟಾಗಿದ್ದು ಅವ್ರ ವರ್ಕಿಂಗ್ ಡಿಸಿಪ್ಲೈನ್ ಎಲ್ಲಿ ಗಂಟೆ ಅವ್ರು ಡೆವಲಪ್ ಮಾಡ್ತಾ ಅವ್ರಿಗೆ ಎಲ್ಲ ಸತತವಾಗಿ ನಾವು ಯಾವತ್ತೂ 24 ಗಂಟೆ ಅವ್ರ ಸಪೋರ್ಟ್ ಆಗಿರ್ತೀವಿ, ಅವ್ರ ಬೆಂಬಲಕ್ಕೆ ನಾವು ಇರ್ತೀವಿ. ಎಲ್ಲಾನು ವರ್ಕರ್ಸು ಸಹ ಬಂದು ಮಾಡಿ ಇಲ್ಲಿ ಅವರು ಹಂತಹಂತವಾಗಿ ಅವರು ಬೆಳೆದು ಅವರು ನಮ್ಮ ಜನ ಇಲ್ಲಿ ಸ್ಥಳೀಯರಾಗ್ಲಿ ಅಂತೇಳಿ ನಾನು ಕೋರ್ಕೊಂಡು ನಾನು ಮಾತು ಮುಗಿಸ್ತೀನಿ.
मैं ये पूजा छोटा करके शुरू किया था, 2 साल हो गया। आज ये साल में हमारा पास जितना हेल्प किया, एक हमारा जमीन दिया हरीश सर एंड नागेश सर, वो हमारा इतना हेल्प किया। बाद में गुरु सर, कार्तिक सर और लास्ट में प्रसाद सर आने के बाद हम लोग इतना खुश हुआ और ये वंदना करने के लिए नहीं हो रहा है। हम लोग इतना सभी आदमी सपोर्ट किया बोल के आज हम लोग 2 से 3 साल के अंदर इतना बड़ा पूजा करने के लिए आया। मैं चाहेंगे ऑल टाइम, सभी टाइम में ये सभी आदमी गुरु विशेष गुरु sir, Nagesh sir, Harish sir and Prasad sir all time हम लोग का सपोर्ट करेगा तो हम लोग इधर भी अच्छे से इससे अच्छा अच्छा कोई काम कर सकता है।